ಹಾಯ್ ಮಾಡಿಬಿಡಿ ನಮ್ಮ ವ್ಲಾಗ್ಗೆ. Thank you. ಹೋಗ್ತಾ ಇರೋದು ಬಸ್ಸಲ್ಲಿ, ಆದರೆ ಹೆಲ್ಮೆಟ್ ಹಾಕೊಂಡು ನಿಂತವ್ರೆ. ಯಾಕಮ್ಮ, ಬೇರೆ ಏನು ಮಾಡಕ್ ಬರಲ್ವೇನಮ್ಮ? Welcome back to my YouTube channel. ಇವತ್ತು ನನ್ನ ತಮ್ಮನ ಬರ್ತಡೇ ಇದೆ. ಸೊ ಎಲ್ಲರೂ ಬಂದಿದ್ದಾರೆ ಮನೆಗೆ. ಏನೂ ಪ್ಲ್ಯಾನ್ ಮಾಡಿರಲಿಲ್ಲ, ಏನು ಬರ್ತಡೇ ಮಾಡ್ಬೇಕಂತನೂ ಅಂದ್ಕೊಂಡಿರಲಿಲ್ಲ. ಸಡನ್ಲಿ ಇವ್ರು ಎಲ್ಲರೂ ಬಂದಿದ್ದಕ್ಕೆ ಒಂದು ಚಿಕ್ಕ ಕೇಕ್ ತಗೊಂಡು ಕಟ್ ಮಾಡ್ಸೋಣ ಅಂದ್ಕೊಂಡಿದ್ದೀವಿ. ಈಗ ಕೇಕ್ ತರಕ್ ಹೋಗ್ಬೇಕು, ಬನ್ನಿ.
ಮಳೆ ಬರ್ತಾ ಇದೆ.
ಗೈಸ್, ಫುಲ್ ಸಣ್ಣದಾಗಿ ಮಳೆ ಬರ್ತಾ ಇದೆ ಆಚೆ ಕಡೆ. ಫುಲ್ಲು ಚಳಿ ಚಳಿ ಥಂಡಿ.
ಚಳಿ ಚಳಿ ಥಂಡಿ ಇದೆ.
ಥಂಡಿ ಥಂಡಿ. ಹಾಯ್ ಮಾಡುತ್ತೆ.
ಹಾಯ್.
<laughs> ಜೋರಾಗಕ್ಕೂ ಫಸ್ಟ್ ಹೋಗಿ ಕೇಕ್ ತಗೊಂಡು ಬರ್ಬೇಕು.
ಹ್ಞೂ.
ಬಿಡು, ಕತ್ಲೆ ಬಂದ್ಬಿಟ್ರೆ.
ಬಂತು, ಮಾಡು.
ಏನಿಲ್ಲ, ಹಂಗೆ ಹೋಗ್ತಾ ಇರೋ ಥರ ಏನೊಂದು ಮಾತಾಡಿ. ಫುಲ್ ಮಳೆ, ಮಳೇಲಿ ಕೇಕ್ ತಗೊಂಡು ಬರೋಣ ಅಂತ ಬಂದಿದ್ದೀವಿ. ಮಳೆ ಜೋರು ಬರಾಯ್ತು, ಛತ್ರಿ ಹಿಡ್ಕೊಂಡಿದ್ದೀವಿ. ಎಸ್, ಹಮಾಸ್ ಕೇಕ್ ಶಾಪ್ ಬಂದ್ವಿ. ಹೌದು.
ನೋಡಿ, ಯಾವ್ದು ಬೇಕು?
ಸೊ ನನ್ನ ಕೇಳಿದ್ರೆ ನಾನು ಹೇಳೋದೆ ಚಾಕ್ಲೇಟು. ಆದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಇರೋದು
ಚಾಕ್ಲೇಟ್. ಇದೆಷ್ಟು ಚಾಕ್ಲೇಟ್? ಅದಲ್ಲ, ಇದೆ ಇದೆ, ಪಕ್ಕದ ಪಕ್ಕದ.
ಗೈಸ್, ನೋಡಿ ಎಷ್ಟು ಚೆನ್ನಾಗಿದೆ ಕೇಕು. ಸೊ ನಾವಿವತ್ತು ನಮ್ಮ ಜೀವನ್ಗೆ ಇದನ್ನು ತಗೊಂಡೋಗಿ ಕೊಟ್ಟರೆ ತುಂಬ ಖುಷಿ ಪಡ್ತಾನೆ. <laughs> ಆದರೆ ಇದನ್ನು ಕೊಡ್ಸಲ್ಲ ಅವನಿಗೀಗ. ನನಗೆ ಇದಿಷ್ಟ ಆಯಿತು, ಇದು ಇಷ್ಟ ಆಯಿತು. ವಾ, ಸೊ ನೈಸ್, ಚೆನ್ನಾಗಿದೆ ಅಲ್ಲ? ಯಾಕೆ ಅಂದರೆ ನಾವಿವತ್ತು ಯಾವುದೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಸಡನ್ಲಿ ಜಸ್ಟ್ ಒಂದು ಕೇಕ್ ಆದರೂ ಕಟ್ ಮಾಡ್ಸೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಇವತ್ತು ಕೇಕ್ ತೊಗೊಂಡೋಗೋಣ ಸಿಂಪಲಾಗಿ ಅಂತ ಒಂದು ಸ್ಮಾಲ್ ಕೇಕ್ ತೊಗೊಂಡು ಹೋಗ್ತಾ ಇದ್ದೀವಿ. ಅತ್ತೆ, ಇದನ್ನೆಲ್ಲ ನೋಡಿ ಏನು ಅನ್ನಿಸ್ತಾ ಇದೆ?
ಏನು ಅನ್ನಿಸ್ತಲ್ಲ.
ಎಲ್ಲ ತಗೊಂಡು ತಿನ್ಬೇಕು ಅನಿಸ್ತಾ ಇದೆಯಾ?
ಹೌದು, ಅದೆಲ್ಲ ತಗೋಬೇಕು.
ಆದರೆ ಇದೇನು ಚೆನ್ನಾಗಿರೋದೇ ಇಲ್ಲ, ನಂಗೆ ಇಷ್ಟನೇ ಇಲ್ಲ ಇದು.
ವಾವ್,
ವ್ಯಾ.
ಅದೆಲ್ಲ ಕ್ರಿಸ್ಮಸ್ ಕೇಕ್
ವ್ಯಾ, ಚೆನ್ನಾಗಿರಲ್ಲ.
ಹಾಯ್, ನೋಡಿ ಬಂದಿದ್ದೀವಿ.
ಇದೇನು ಬೇಡವಾ? ಅದೆಲ್ಲ ತಗೊಳೋದಿಲ್ವಾ? ಅಷ್ಟೇ ಅಲ್ಲ?
ಎಲ್ಲ ಇದೆಯಲ್ಲ, ಸಾಕು.
ಸಾಕು ಸಾಕು.
ಹಾಕ್ಬಾರ್ದಾ? ಹಂಗಂದ್ರೆ ನಿಮ್ಮನ್ನೇ ಹಾಕೋದು. ಇವ್ರನ್ನ ತೋರಿಸ್ತೀವಿ. ಹಾಯ್ ಮಾಡಿಬಿಡಿ ನಮ್ಮ ವ್ಲಾಗ್ಗೆ. Thank you guys. Full ಮಳೆ ಬರ್ತಾ ಇದೆ. ತಗೊಂಡಿದ್ದೀವಿ, ಮಳೇಲಿ ಹೋಗ್ತಾ ಇದೀವಿ, ನಡ್ಕೊಂಡು ಬಂದಿದ್ದೀವಿ ಅದನ್ನು.
ಬಾ.
ಹ್ಞೂ.
ನೋಡ್ರಿ ನಮ್ಮ ಅಪ್ಪನ.
ನೀವೇ ಮಾತಾಡ್ಬಿಡ್ರಿ.
ಪ್ರಕಾಶ್ ಮಾಮ.
Hi hi hi.
ಯಾರಾದರೂ ಬರ್ತಡೆಗೆ ಹಿಂಗೆ ಬರ್ತಾರಾ?
ಹಾ, ಹೀಗೆ ಬರ್ತಾರೆ.
ನಮ್ಮ ಮಾಮ ಮಾತ್ರ ಚೆನ್ನಾಗಿ ರೆಡಿಯಾಗಿ ಬಂದೈತೆ.
ನನ್ನ ಸೊಸೆ ಬೇಜಾರು ಮಾಡ್ಕೊತಾಳೆ ಅಂತಾನೆ ನಾನು ರೆಡಿನೇ ಆಗಿಲ್ಲ, ಏನು ಗಿಫ್ಟ್ ತಂದಿಲ್ಲ.
ನಾವು ಸ್ವಂತ ಕೇಳ್ತೀವಿ, ಆದ್ರೆ ಹೆಂಗಿರ್ಬೇಕು ಅಂತ ಗೊತ್ತಿಲ್ಲ.
ಬರ್ತಡೆ ಬಂದೆ, ಆಮೇಲೆ ನನ್ಗೇನು ಕೊಡ್ಲಿಲ್ಲ, ಮತ್ತೆ ಹಿಂಗ್ ಬಂದೆ, ರೆಡಿ ಆಗಿ ಬಂದೈತಿ, ಚೆನ್ನಾಗಿ ಬರಿ ಅಂತ ಅನ್ಕೊಂತಿದ್ದೆ.
ಏನಿಲ್ಲ, ಅವಳೇ ಖುಷಿಯಾಗಿ ರೆಡಿ ಆಗ್ತಿದ್ಲು. ಅಯ್ಯೋ, ಇವನ್ ಏನ್ ಮಾಡ್ತಾ ಇರೋದಿಲ್ಲಿ?
ಏನೋ ತಡಕ್ತಾ ಇರ್ತಾನೆ ಅವನು ಯಾವಾಗಲೂ, ಅದೇ ತಾನೆ ತಡ್ಕಪ್ಪ ಅವನು.
ಇವನೇ ಚಿಕನ್ ತಿಂದಿಲ್ಲ ಇರೋನು.
ಆದ್ರೆ ಇವತ್ತು ನಮ್ಮ ಮನೇಲಿ ಚಿಕನ್ನೇ ಮಾಡಿರೋದು. ನಮ್ಮಮ್ಮ ಬಿರಿಯಾನಿ ಮಾಡಿದ್ದಾರೆ. ಇವು ನಮ್ಮ ಮನೇಲಿ ಬಿರಿಯಾನಿ ರೆಗ್ಯುಲರ್ ಆಗ್ಬಿಟ್ಟಿದೆ. ಸಂಡೇ ಬಂತಂದ್ರೆ ಬಿರಿಯಾನಿ. ಇವತ್ತು ಬಿರಿಯಾನಿ ಮಾಡಿಟ್ಟು. ಯಾಕಮ್ಮ, ಬೇರೆ ಏನು ಮಾಡಕ್ ಬರಲ್ವೇನಮ್ಮ? ಬರಲ್ಲ.
ಹೊಸಪೇಟೆ ಡ್ಯಾಮ್ ನೋಡ್ಬೋದು.
ಕೈ ತೊಳ್ಕೊಬೇಕು.
Happy
ಒಂದ್ ಕಡೆಗೆ ಬಿಸಿ ಕೈ ತೊಳ್ಕ.
Birthday to you, happy birthday to you, happy
ಅವನು ನೋಡಪ್ಪ.
ಕೈ ತೊಳ್ಕ.
you, happy birthday to you.
Happy birthday to you Jeevan.
Happy birthday to you Jeevan.
ನಗುತ್ತಾ ನಗುತ್ತಾ.
Many many ಕೈ ಕೊಡ್ಲಾ?
ಬಾಯ್ ತಿನ್ಸಲೇ.
ಹಾ ಹಾ
ಬಾಯಲ್ಲಿ ತಿನ್ಸು.
ಬಾಯಲ್ಲಿ ತಿನ್ಸು.
ಬಾಯಲ್ಲಿ ತಿನ್ಸೋದು.
ಹಾ ಹ್ಮ್.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಅಮ್ಮಂಗೆ.
ಬರೀ ಅವಾಗ ಅವಾಗ ನೆಕ್ಕಂತ ಇರ್ತಾಳೆ.
ಹಾ ಹಾ, ಓ ಅಪ್ಪ ಅಮ್ಮ ಇಬ್ರು ಒಟ್ಟಿಗೆ ತಿನ್ಸ್ರಿ.
ಎಲ್ಲ ಎತ್ತತ್ಕೊಂಡ್ ತಿಂತಾವ್ರೆ. ಇನ್ನ ಕೇಕ್ ಕಟ್ ಮಾಡ್ತಾನೆ ಅವ್ರೆ, ತಿನ್ನಿಸ್ತಾವ್ರೆ.
ಹಾ, ಹೊರಟು ನುಂಗ್ಕೊಂಬಿಟ್ಟ. ಹ್ಮ್.
ಗೈಸ್, ಎಲ್ಲ ಕಿತ್ ಕಿತ್ಕೊಂಡ್ ತಿಂತಾವ್ರೆ. ಇನ್ನ ಕೇಕ್ ಕಟ್ ಮಾಡ್ತಾನೆ ಅವನೇ ಅವನು. ಇವರೆಲ್ಲ ಅಲ್ಲೋಡಿ ಯಪ್ಪ.
ಯಪ್ಪ, ಎಲ್ಲ ಕಿತ್ತಾಡ್ಕೊಂಡ್ ತಿಂತವ್ರೆ.
Thank you ಅಂತ ಅಮ್ಮಂಗೆ ತಿನ್ನಿಸ್ಬೇಕು.
ಓಕೆ, ಬರ್ತಡೇದು ಚೆನ್ನಾಗಿ ಕಚಲು ಮಚಲು ಹೆಂಗ ನಿನ್ನವುಗಳ ಗೋವಿಂದ ಹೇಳಿ ಬೇಡಲ್ಲ ನಿನ್ ಕತ್ತಲ.
ಇವನೊಬ್ಬ.
ಆಕ್ರ ಆಕ್ರ, ಕುಣೀರ ಕುಣೀರ, ಚಪ್ಪಾಕ್ರ ಆಕ್ರ ಕಚಾಲು.
ಹಾ, ಆಡ್ರಿ ಈಗ.
One more, one more. ಚಟಪಟ ಚಟಪಟ, ಒನ್ ಮೋರ್, ಒನ್ ಮೋರ್.
ಓಕೆ ಓಕೆ, ತಾಳೆ ಅಂತಂದ.
ಹಾ, ಕೇಕ್ ಕೊಡ್ರಿ, ಕೇಕ್ ಕೊಡ್ರಿ ತಿನ್ನ.
ಅಲ್ಲೆಲ್ಲ ಚಿಪ್ಸ್ ಎಲ್ಲ.
ಹಾ.
ಸಂತೋಷವೇ ಉಡುಗೊರೆಯು.
ಹಾ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ
ಗೈಸ್, ನಾನು ಇದನ್ನೊಂದು ತಗೊಳ್ತೀನಿ.
ಹೀಗೆ.
ಎಂದು ಹೀಗೆ ಇರಲಿ ಇರಲಿ.
ಇವಳು ಯಾವಾಗ್ಲೂ ತರಲೆ ಮಾಡೋ ನನ್ಗೆ.
ಹರ್ಷ ಹರ್ಷ.
ಸೊ ಗೈಸ್, ಇವರು ಹೊರಟಿದ್ದಾರೆ. ನಮ್ಮತ್ತೆ ಆಗಲೇ ಹೆಲ್ಮೆಟ್ ಹಾಕೊಂಡು ನಿಂತಿದ್ದಾರೆ. ಹೋಗ್ತಾ ಇರೋದು ಬಸ್ಸಲ್ಲಿ, ಆದರೆ ಹೆಲ್ಮೆಟ್ ಹಾಕೊಂಡು ನಿಂತವ್ರೆ. ಮಾಮ, ಬಾಯ್ ಮಾಡ್ಬಿಡು.
ಬಾಯ್.
ಬಾಯ್ ಬಾಯ್.
ಭಾರತಿಗಂತ.
ಬಾಯ್ ಬಾಯ್.
ನನಗೆ ಬಾಯ್ ಮಾಡಿ.
ಇರ್ತಾಳೆ ದೀಕ್ಷಾ, ಇರ್ತಾಳೆ.
ಓಕೆ, ಇವರು ಹೊರಡ್ತಿದ್ದಾರೆ ಇವಾಗ. ಬಾಯ್ ಬಾಯ್ ಬಾಯ್.
Aishwarya bye, Jeevan bye, Parvathamma bye, Devaraj bye.
ಕ್ರೇ.
ಬಾಯ್ ಮಾಡ್ಬೇಕು. Thanks ಅತ್ತೆ. ಬಾಯ್. ಇದಕ್ಕೆ ಏನೋ ಹೇಳ್ತೀನಿ ದಿಗಂತ ದೀಕ್ಷಂಗೆ.
ಅವನು ಏನೇನೋ ಹೇಳ್ತಾನೆ.
ಅಮ್ಮ ಹೇಳಿದ್ನ, ನಾನು ಹೇಳಿದ್ದು. ಅವಳನ್ನ ಬಿಟ್ಟು ಹೋಯ್ತು ಇವತ್ತು ಟೂರ್ಗೆ. ಅಶ್ ಹೋಗ್ಬೇಕಾದ್ರೆ ಕಳಿಸ್ತೀವಿ ದೀಕ್ಷೆನ. ಬೇಡ, ಅವಾಗ ಜಾಸ್ತಿ ಅವಳು.
ದೀಕ್ಷಾ ನಮ್ಮ ಜೊತೆ ಇರ್ತಾಳಲ್ವಮ್ಮ?
ಮನೇಲೆ.
ಏ,
ಐಶಕ್ಕ, ಇವತ್ತು ನಾವು ಮೂರ್ ಜನನು ಮಲ್ಕೊಳ್ಳೋದು ಬೇಡ.
ನಾವು ಆಟ ಆಡೋಣ.
ಹ್ಮ್. ಇಲ್ಲ.
ಬರೋ ಗೊತ್ತಿಲ್ಲ, ಇರ್ಲಿ.
Okay, bye.
Bye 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 bye
Bye bye.
ಬಾಯ್ ದೀಕ್ಷಾ, ಬಾಯ್.
bye. Thanks ಅಂತ ಜೀವನ್, Thanks ಅಂತ ಜೀವನ್.
ಹಾಂ.
Bye.
ಯಾಕೆ?
I cake, ಕೇಕಿಗೆ thanks ಅಂತ.
Cake. Bye Diganth, bye bye bye
guys, ಅವರು ಹೋದ್ರು.
bye bye.
ಒಂದು ಸಿಂಪಲ್ಲಾಗೆ ನನ್ನ ತಮ್ಮನ ಬರ್ಡೇ ಮುಗೀತು. ಅವನಿಗೆ ಬರ್ತಡೇ ಮಾಡ್ಕೊಳಕ್ಕೆ ಆ್ಯಕ್ಚುಲಿ ಇಷ್ಟ ಇರಲಿಲ್ಲ. ಆದರೂ ಏನೋ ಅವ್ನ ಬರ್ಡೇ ಟೈಮಲ್ಲಿ ಅವ್ನು ಏನೇ ಬೇಡ ಅಂದರು ಒಂದು ಚಿಕ್ಕದಾಗಿ ಕೇಕ್ ಕಟ್ ಮಾಡ್ಸೋಣ ಅಂತ ಪಾಪ ಮಾಡಿಸಿದ್ವಿ. ಕೆಮ್ತಾನೆ ಅವನೇ. ನೋಡಿ ಗೈಸ್, ಇಷ್ಟು ದಿನ ಅವನು ನಮಗೆ ಕ್ಯಾಮ್ರಾಗೆ ಮುಖನೇ ತೋರಿಸ್ತಿರ್ಲಿಲ್ಲ. ಈಗ ಅವ್ರ ಸ್ಕೂಲಲ್ಲಿ ಎಲ್ಲ ಅವ್ರ ಫ್ರೆಂಡ್ಸ್ ಹೇಳಿದ್ರಂತೆ, ಯಾಕೋ ಮುಖ ತೋರಿಸಲ್ಲ, ತೋರಿಸು ಅಂತ.
ಇವಾಗ ತರಿಸ್ತೀನಿ.
ಅದಕ್ಕೆ ಇವಾಗ ತೋರಿಸ್ತಾ ಇರೋದಂತೆ. ಗೈಸ್, ಅವರೆಲ್ಲ ಹೋಗಿದ್ದಾಯಿತು. ಈಗ ನಿದ್ದೆ ಬರ್ತಾ ಇದೆ. ಯಾವುದೇ ಕೆಲಸ ಮಾಡೋಕ್ಕಂತೂ ಮೊದಲು ಈಗ ಹೋಗಿ ಮಾಡ್ಕೊಳ್ಳೋದಷ್ಟೇ. ಓಕೆ, ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಸಿಗೋಣ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you very much. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, ಲವ್ you all. ಮತ್ತೆ ಸಿಗೋಣ. Okay, bye bye.